ಟಿವಿ ಸೆವೆನ್ ನ್ಯೂಸ್ ಕರ್ನಾಟಕಕ್ಕೆ ಸ್ವಾಗತ. ನಾನು ನಿಮ್ಮ ರಂಜಿತಾ. ಕಲ್ಯಾಣ ಕರ್ನಾಟಕ ಶಿಕ್ಷಣ ಸಂಸ್ಥೆ ಅಡಿಯಲ್ಲಿ ಕಲಬುರಗಿ ನಗರದ ಮಿಲೇನಿಯಂ ಕಾಲೇಜಿನಲ್ಲಿ SSLC ವಿದ್ಯಾರ್ಥಿಗಳಿಗೆ ಟ್ಯಾಲೆಂಟ್ ಎಕ್ಸಾಮ್ ಆಯೋಜನೆ ಮಾಡಲಾಗಿತ್ತು. ಕಲಬುರಗಿ ಸಿಟಿ ಮಾತ್ರವಲ್ಲದೆ ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ಸುಮಾರು ಹನ್ನೆರಡು ನೂರು SSLC ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದಾರೆ. ಹಾಗೂ SSLC ವಾರ್ಷಿಕ ಪರೀಕ್ಷೆ ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆ ಎದುರಿಸುವ ಸಾಮರ್ಥ್ಯ ಹಾಗೂ ಮಾರ್ಗಗಳನ್ನು ವಿದ್ಯಾರ್ಥಿಗಳಿಗೆ ತಿಳಿಸುವ ನಿಟ್ಟಿನಲ್ಲಿ ಪರೀಕ್ಷೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇದಲ್ಲದೆ ಪರೀಕ್ಷೆಯಲ್ಲಿ ಉತ್ತಮ ಸಾಧನೆಗೈದ ಮೂವರು ವಿದ್ಯಾರ್ಥಿಗಳಿಗೆ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಪ್ರಶಸ್ತಿ ಪ್ರದಾನ ಮಾಡಿ ಪ್ರೋತ್ಸಾಹಿಸಲಾಗಿದೆ ಎಂದು ಕಾಲೇಜಿನ ಪ್ರಾಂಶುಪಾಲರು ಎಸ್ ಕೆ ಕುಂಬಾರ್ ಅವರು ಮಾಧ್ಯಮದ ಮುಂದೆ ತಿಳಿಸಿದ್ದಾರೆ.
ಇವತ್ತು ನಮ್ಮ ಶಾಲೆಯಲ್ಲಿ, ಈ ನಮ್ಮ ಕಾಲೇಜಲ್ಲಿ talent hunt exam for S S L C students. ಇಲ್ಲಿ ಬಂದವ್ರಿಗ ಏನ್ M C Qs M C Qs ಇರ್ತಾವ ಟೋಟಲಿ. ಅಂಡ್ they ಯಾವ ಅಂದ್ರ ಅವ್ರು ಬರ್ದ ಎಂ ಸಿ ಕ್ಯೂಸ್ ಬರ್ದಂದ್ರ ಮುಂದ್ ಹೈಯರ್ ಸ್ಟಡೀಸ್ ಲೈಕ್ ಹ್ಯಾಂಗ್ ಎಂ ಸಿ ಕ್ಯೂಸ್ ಅನ್ ಯಾವ ಟೈಪ್, ಯಾವ ತರ ಕ್ವಶನ್ಸ್ ಬರ್ತಾವಂತ ಪ್ರಿಪೇರ್ ಮಾಡ ಪ್ರಿಪೇರ್ ಅಂದ್ರ ಒಂದ್ ಐಡಿಯಾ ಬರಸಲಕ್ ಇದೊಂದು ಎಕ್ಸಾಮ್ ಅನ್ನ ನಡೆಸ್ಬೋದು ನಡೆಸುತ್ತಿದ್ದೀವಿ. ಮತ್ತು ಎಸ್ ಕೆ ಕುಂಬಾರ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ, ಅವರು ಮಕ್ಕಳನ್ನು ದೇವರನ್ನು ತಿಳ್ಕೊಂಡು ಹೇಳ್ತಾರ. ಮತ್ತೆ ಏನ್ ಬಿ ಒಂದು ಡೌಟ್ ಇತ್ತಂದ್ರ ಕ್ಲಿಯರ್ ಮಾಡ್ತಾರೆ. ಯಾವಾಗ ಬಿ ಹಿಂಗ್ ಸಿಟ್ ಸಿಡ್ ಮಾಡ್ಕೊಳಲ್ಲ. ಮತ್ತ ಅವ್ರು ಅವರನ್ನು ಶಾಂತ, ಅವರನ್ನು ಯಾವ ವೇಯನ್ನು ತಿಳಿಸಿದ್ರೆ ಆ ಆ ವೇಯನ್ನು ಹೋಗಿ ತಿಳಿಸ್ತಾರೆ. ಮಹಾದೇವಿ ಶರಣ್ ಕುಮಾರ್.
ಕಲ್ಯಾಣ ಕರ್ನಾಟಕ ಶಿಕ್ಷಣ ಸಂಸ್ಥೆ ಅಡಿಯಲ್ಲಿ ಮಿಲೇನಿಯಂ ಕಾಲೇಜ್ನಲ್ಲಿ ಇಲ್ಲಿ ಸೈನ್ಸ್ ಕಾಮರ್ಸ್ ಇದೆ ನಮ್ಮ ಕಾಲೇಜಲ್ಲಿ. ಇಲ್ಲಿ ಸುಮಾರು ಇವತ್ತು ಒಂದು ಸಾವಿರದ ಎರಡ್ನೂರು ಮಕ್ಕಳು ಟ್ಯಾಲೆಂಟೆಡ್ ಎಕ್ಸಾಮ್ ಬರೀ ಬಂದಾರೆ. ಹತ್ತನೇ ಮಕ್ಕಳು S S L C state level ಆಗ್ಬೋದು, ಮತ್ತೆ ಸಿ ಬಿ ಎಸ್ ಸಿ ಅವರು ಬಂದರೆ. ಇದರಿಂದ ಒಂದು ಉಪಯೋಗ ಏನಂದ್ರೆ ಅವ್ರಿಗೆ ರೀ, ಇವತ್ತೇನು ಎಕ್ಸಾಮ್ ಬರೀತಾರ ಅವ್ರ ಸ್ಟಡಿ ಲೆವೆಲ್ ಗೊತ್ತಾಗುತ್ತೆ ರೀ. ಯಾಕೆ ಒಂದೇ ಒಂದು ತಿಂಗಳ ಅವ್ರಿಗೆ ಎಕ್ಸಾಮ್ ಇವಾಗ ಇಲ್ಲಿ ನಾವು ಕ್ವಶನ್ ಪೇಪರ್ ಹಿಂಗ್ ಸೆಟ್ ಮಾಡೀವ್ರಿ, ಸ್ಪೆಷಲ್ ಮ್ಯಾಥಮೆಟಿಕ್ಸ್ ಅಥವಾ ಸೈನ್ಸ್ ಮೋಸ್ಟ್ಲಿ ನಾಳೆ ಎಕ್ಸಾಮ್ ಅದ ಕಾನ್ಸೆಪ್ಟ್ ಅವ್ರಿಗೆ ಕ್ಲಿಯರ್ ಆಗ್ಬಿಡುತ್ತೆ ರೀ. ಇದೊಂದು ಭಾಳ ಉಪಯೋಗ ಅದ ಅವ್ರಿಗೆ. ಅದು ಉಪಯೋಗ ತಗೊಂಡ್ರೆ ನಾಳೆ ಅವರಿಗೆ ಎನ್ಯುವಲ್ ಎಕ್ಸಾಮ್ ಭಾಳ ಉಪಯೋಗ ಆಗುತ್ತೆ ರೀ. ಮತ್ತೆ ಇದು ಒಂದೇ ಅಲ್ಲದೆ ರೀ, ನಾಳೆ ಮುಂದೆ ಕಾಂಪಿಟೇಟಿವ್ ಎಕ್ಸಾಮ್ ಒ ಎಂ ಆರ್ ಶೀಟ್ ಬರ್ತಾ ಇರ್ತಾವ. ಆ ಒ ಎಂ ಆರ್ ಶೀಟ್ ಬಗ್ಗೆ ಎಷ್ಟೋ ಮಕ್ಕಳಿಗೆ ಅದ್ರ ಅವೇರ್ನೆಸ್ ಇರಲ್ಲ. ಅದನ್ನ ಒ ಎಂ ಆರ್ ಶೀಟ್ ಮುಖಾಂತರ ಒ ಎಂ ಆರ್ ಹ್ಯಾಂಗ್ ಫಿಲ್ಅಪ್ ಮಾಡಬೇಕು. ಅಷ್ಟೇ ಅಲ್ಲದೆ ಮುಂದೆ ಜೆ ಡಬಲ್ ಎಕ್ಸಾಮ್ ಬರ್ತಾ ಇರ್ತಾರೆ ಮಕ್ಕಳು, I I T exam ಬರ್ತಾ ಇರ್ತಾರೆ, ನೆಗೆಟಿವ್ ಮಾರ್ಕ್ಸ್ ಇರ್ತಾ ಇರ್ತಾವ್ರಿ. ಆ ನೆಗೆಟಿವ್ ಮಾರ್ಕ್ಸ್ ಹ್ಯಾಂಗ್ ಕಟ್ ಆಗ್ತಾ ಇರ್ತಾವ, ಅದ್ರ ಇಂಪಾರ್ಟೆಂಟ್ ಏನು, ಪ್ರತಿ ಕ್ವಶನ್ ಇಂಪಾರ್ಟೆಂಟ್ ಏನು, ಒಂದ್ ತಪ್ಪು ಮಾಡಿದ್ರೆ ಏನ್ ಎಫೆಕ್ಟ್ ಆಗ್ತಾ ಇರ್ತದ, ಅದೆಲ್ಲ ಕೂಡ ನಾವು ಮಾಡ್ಬಿಟ್ಟಿವ್ರಿ. ಈ ಸಲ ನಮ್ಮ ಕಾಲೇಜ್ನಲ್ಲಿ ಬರೀ ನಮ್ಮ ಶಾಲೆ ಒಂದೇ ಮೀ ಅಲ್ಲ, ಇಡೀ ನಮ್ಮ ಕಲಬುರಗಿ ಜಿಲ್ಲೆಯ ಹೆಚ್ಚಾಗಿ ಎಲ್ಲಾ ಮಕ್ಕಳು ಬಂದಿದ್ದಾರೆ. ಯಾಕೆ ಸುಮಾರು ಹನ್ನೆರಡು ನೂರು ಮಕ್ಕಳು ಅಂದ್ರೆ ಸಾಮಾನ್ಯ ಈ ಕಡೆ ಆಳಂದ, ಅಫ್ಜಲ್ಪುರ, ಜೇವರ್ಗಿ, ಚಿಂಚೋಳಿ, ಗುಲ್ಬರ್ಗ ತಾಲೂಕು, ಹಿಂಗೆ ಸಾಮಾನ್ಯ ಎಲ್ಲಾ ಸ್ಕೂಲ್ ಮಕ್ಕಳು ಬಂದಿದ್ದಾರೆ. ಇವತ್ತು ಕಾಂಪಿಟೇಟಿವ್ ಎಕ್ಸಾಮ್ ಎಲ್ಲ ಬಂದಿದ್ದಾರೆ. ಅದೊಂದು ಬಹಳ ಖುಷಿ ಇದೆ. ಎಲ್ಲಾ ಮಕ್ಕಳು ಭಾಗವಹಿಸ್ತಾ ಇದ್ದಾರೆ. ಅವ್ರ ಒಂದು ಅವೇರ್ನೆಸ್ ಬರುತ್ತೆ ಎಕ್ಸಾಮ್ ಬಗ್ಗೆ. ಅದು ಬಹಳ ಬಹಳ ಖುಷಿ ಇದೆ ನಮಗೆ. ನಾವು ಇದು ಟ್ಯಾಲೆಂಟ್ ಎಕ್ಸಾಮ್ ಅನ್ನೋದು ಸುಮಾರು ಮಾಡ್ತಾ ಹತ್ತು ವರ್ಷಗಳಿಂದ ಮಾಡ್ತಾ ಇದ್ದೀವಿ ನಮ್ಮ ಕಾಲೇಜ್ನಲ್ಲಿ. ಪ್ರತಿ ವರ್ಷ ನಮ್ಮ ಮಕ್ಕಳಿಗೆ ಇಲ್ಲಿ ಮಾ- ಮ್ಯಾ- ಎಲ್ಲ ಕೇಳ್ತಾ ಇರ್ತಾರೆ. ಇವಾಗ ಎಷ್ಟೋ ಜನ ಕೇಳ್ತಾ ಇರ್ತಾರೆ, ಎಕ್ಸಾಮ್ ಯಾವಾಗ ಕಂಡಕ್ಟ್ ಮಾಡ್ತೀರಿ, ಯಾವಾಗ exam ಪ್ರತಿಯೊಬ್ಬರು ಕೇಳ್ತಾ ಇರ್ತಾರೆ.
ಯಾವಾಗಲೂ ಪ್ರತಿ ವರ್ಷ ನಾವ್ ಏನ್ ಮಾಡ್ತೀವಿ, ಫಸ್ಟಿಗೆ ನಾವು ಬಂದಾಗ ಮಾಡ್ತಾ ಇದ್ದೀವಿ ಎಲ್ಲ ಮಕ್ಕಳ ಹತ್ರ ಅವೇರ್ನೆಸ್ ಬರಲಿ, ನಾಲ್ಕು ಮಕ್ಕಳು ಉಪಯೋಗ ಆಗಲಿ, ಇದ್ರೆ ನಮ್ಮ ಕಾಲೇಜ್ ಕೂಡ ಅಷ್ಟೇ ಒಳ್ಳೇದಾಗ್ತಿರುತ್ತೆ. ಆ ಮಕ್ಕಳ ಜೊತೆ ನಮ್ಮ ಕಾಲೇಜ್ ಒಳ್ಳೆ ಭವಿಷ್ಯ ಆಗ್ತದೆ. ಆ ಉದ್ದೇಶ ಮಾಡ್ತಾ ಹತ್ತು ವರ್ಷ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ಮಕ್ಕಳು ಸಾವಿರಾರು ಮಕ್ಕಳು ಬಂದು ಎಕ್ಸಾಮ್ ಬರೀತಾ ಇದ್ದಾರೆ, ಬಹಳ ಉಪಯೋಗ ತಗೋತಾ ಇದ್ದಾರೆ. ಅದರಲ್ಲಿ ಅದ್ರ ಎಣೆ ಮಾತಿಲ್ಲ, ಒಳಗೆ ಬಹಳ ಖುಷಿ ಇದೆ. ವಿಶೇಷವಾಗಿ ನಮ್ಮ ಸಂಸ್ಥೆ ಅಧ್ಯಕ್ಷರಾಗ್ಬೋದು, ಕಾರ್ಯದರ್ಶಿಗಳಾಗ್ಬೋದು, ಮಕ್ಕಳ ಬಗ್ಗೆ ಬಹಳ ಆಸಕ್ತಿ ಅವರಿಗೆ. ಏನಾದ್ರೂ ಒಂದು ಹೈದರಾಬಾದ್ ಕರ್ನಾಟಕ, ಅದು ಕಲ್ಯಾಣ ಕರ್ನಾಟಕ ಆಗ್ಯದ, ನಿಜವಾಗ ಕಲ್ಯಾಣ ಕರ್ನಾಟಕ ಆಗ್ಬೇಕು ಅಂತ ಆ ಉದ್ದೇಶದಿಂದ ನಮ್ಮ ಸಂಸ್ಥೆ ಹೆಸರು ಕೂಡ ಕಲ್ಯಾಣ ಕರ್ನಾಟಕ ಶಿಕ್ಷಣ ಸಂಸ್ಥೆ ಇದೆ ಅದ್ರ ಹೆಸರು. Definitely sir, S S L C ಬರೀ ಒಂದೇ ಒಂದು ತಿಂಗಳ S S L C exam ಬರುತ್ತೆ, ಅವ್ರಿಗೆ ಬಹಳ ಯೂಸ್ ಆಗುತ್ತೆ ರೀ. ಇವತ್ತಿನ ಎಷ್ಟು ಉಪಯೋಗ ಅದ್ರ ಅವರಿಗೆ. ಮಕ್ಕಳು ನಿಜವಾದ ಬಗ್ಗೆ ಅರ್ಥ ಮಾಡ್ಕೊಂಡ್ರಂದ್ರ ನಾವು ಹ್ಯಾಂಗ್ ಮಾಡೀವ್ರಿ, ಪ್ರತಿಯೊಂದು ಕಾನ್ಸೆಪ್ಟ್ ಕ್ಲಿಯರ್ ಮಾಡೀವಿ. ಒಂದು ಚಾಪ್ಟರ್ ಏನು ಹೋಯ್ತು, ಏನು ಬಂತು ಅವ್ರು ತಿಳ್ಕೊಂಡ್ರಂದ್ರೆ ಒಂದು ತಿಂಗಳದ ಎಲ್ಲ ಕವರ್ ಮಾಡ್ಕೋಬಹುದು. ಅದು ವಿಶೇಷವಾಗಿ ಯಾಕೆ ಕೆಲವು ನೈಂಟಿ ಫೈವ್ ಪರ್ಸೆಂಟ್ ತೆಗಿತಾರ ಅಂತ ಮಕ್ಕಳಿಗೆ ಎಷ್ಟು ಉಪಯೋಗ ಅದ್ರ ಅವರಿಗೆ. ನಾವು ಯಾವ ಲೆವೆಲ್ ಇದ್ದೀವಿ, ನಮ್ಗೆ ಎಲ್ಲಿ ತಪ್ಪಾಗುತ್ತಾವ, ನೂರ್ ಮಾರ್ಕ್ಸ್ ಎಲ್ಲಿ ತಪ್ಪಾಗುತ್ತೆ ಅಂತ ಗೊತ್ತಾಗುತ್ತೆ ಅವರಿಗೆ. ಸರ್ ಡೆಫಿನೆಟ್ಲಿ ಸರ್, ಇಲ್ಲಿ ನಾವು ಮಾಡ್ತಾ ಇದ್ದೀವಿ, ಪಾರದರ್ಶಕವಾಗಿ ವ್ಯಾಲ್ಯೂಯೇಷನ್ ಮಾಡ್ತಾ ಇದ್ದೀವಿ. ನಾವು ಯಾರೋ ನಾವು ಕೈಲಿ ನಾವು ನಾವು ಕೈಯಿಂದ ಯಾರು ವ್ಯಾಲ್ಯೂಯೇಷನ್ ಮಾಡಿದ್ರಲ್ಲ, ಕಂಪ್ಲೀಟ್ ಆಗಿ ಸ್ಕ್ಯಾನರ್ ಮಾಡ್ತಾ ಇದ್ದೀವಿ, ಟೆಕ್ನಾಲಜಿ ಚೆಕ್ ಮಾಡ್ತಾ ಇದ್ದೀವಿ ರೀ. ಈಗ ಮಕ್ಕಳು ಎಕ್ಸಾಮ್ ಬರ್ಲಿಕ್ಕೆ ಹೋಗ್ತಾ ಇದ್ದಾರೆ, ಒಂದು ಒಂದು ಅರ್ಧ ಗಂಟೆ ರಿಸಲ್ಟ್ ಕೊಡ್ತೀವಿ, ಸ್ಕ್ಯಾನರ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಮೂರು ಪ್ರೈಸ್ ತೆಗ್ದೀವಿ ಸರ್. ಅಲ್ಲಿ first prize, second prize, third prize ತಗೊಂಡು ಮೂರು ಪ್ರೈಸ್ ಕೂಡ ಅಲ್ಲಿ ಶಿಕ್ಷಣ ಶೈಕ್ಷಣಿಕ ಟ್ಯಾಬ್ ಕೊಡ್ತಾ ಇದೀವಿ ಮಕ್ಕಳಿಗೆ. ಅಲ್ಲಿ ಮುಂದೆ ಏನೋ ಮಕ್ಕಳಿಗೆ ಮುಂದೆ ಪಿ ಯು ಸಿ ಲೆವೆಲ್ ಹೋದಾಗ ಅವ್ರಿಗೆ ಆ ಟ್ಯಾಬ್ ಮುಖಾಂತರ ಎಜುಕೇಶನ್ ಬಹಳ ಉಪಯೋಗ ಆಗುತ್ತೆ ಅದು. ಅಂತ ಒಂದು ಒಳ್ಳೆ ಟ್ಯಾಬ್ ಕೂಡ ಕೊಡ್ತಾ ಇದ್ದೀವಿ ಮಕ್ಕಳಿಗೆ. ಎಲ್ಲ ಮಕ್ಕಳ ಪ್ರೀತಿ ವಾತ್ಸಲ್ಯ ಸರ್, ತಾಯಿ ತಂದೆ ನಂಬಿಕೆ. ಯಾಕೆ ನಾವು ಆಸ್ ಎ ಶಿಕ್ಷಕರಾಗಿ ನಾವು ಏನ್ ಮಾಡೋಕ್ ಮಾಡ್ತಾ ಇದೀವಿ, ಪ್ರಾಮಾಣಿಕ ದುಡಿತಾ ಇದ್ದೀವಿ. ಅದನ್ನ ಆ ಪಾಲಕರು ನಂಬಿದ್ದಾರೆ, ಶಿಕ್ಷಕರು ನಂಬಿದ್ದಾರೆ, ಮಕ್ಕಳು ನಂಬಿದ್ದಾರೆ. ಆ ಒಂದು ಪ್ರೀತಿ ವಾತ್ಸಲ್ಯ ನಂಬಿಕೆನೇ ನಾವು ಒಂದು ನಮ್ಮ ಸಂಸ್ಥೆ ಹೆಸರಾಗ್ಬೋದು, ನನ್ನ ಹೆಸರು ಬಂದಿದೆ ಸರ್. ಅದಕ್ಕೆ ಹಾ ಇದೊಂದು ನಾವು ಟ್ಯಾಲೆಂಟ್ ಎಕ್ಸಾಮ್ ಮಾಡ್ತಾ ಇದ್ದೀವಿ. ಎಲ್ಲಾ ಮಕ್ಕಳು ಯಾರು ಬರ್ತಾ ಇದ್ರೆ ಬಹಳ ಒಳ್ಳೇದಾಗುತ್ತೆ. ಯಾರಾದ್ರೂ ಮಕ್ಕಳು ಅಟೆಂಡ್ ಆಗದೆ ಇದ್ರೆ ಅವ್ರಿಗೆ ನಮ್ಮ ಹತ್ರ ಕ್ವಶನ್ ಪೇಪರ್ ನಾವು ಮತ್ತೆ ಬೇಕಾದ್ರೆ ಮಾಡ್ಕೊಡ್ತೀವಿ, ಅಥವಾ ಏನಾದ್ರೂ ಡೌಟ್ ಇದ್ರೆ ಬಂದು ಕೇಳ್ಕೊಬಹುದು. ಬರೀ ನಮ್ಮ ಶಾಲೆ ಮಕ್ಕಳಿಗೆ ಅಷ್ಟೇ ಅಲ್ಲ, ಯಾವುದೇ ಮಕ್ಕಳು ಬಂದ್ರು ಕೂಡ ನಾವು ಅವ್ರಿಗೆ ಮತ್ತೆ ನಾವು ಕಾಲೇಜಲ್ಲಿ ನಾವು ಫ್ರೀ ಆಗಿ ಕ್ಲಾಸ್ ಕೂಡ ತಯಾರು ಮಾಡ್ಕೊಡ್ತೀವಿ ಅವ್ರಿಗೆ. ಯಾವುದೇ ಮಕ್ಕಳು ಬರ್ಬೋದ್ರಿ, ಇದೇ ತಾಲೂಕು ಅಂತಿಲ್ಲ, ಆ ಮಕ್ಕಳು ಇಲ್ಲ. ನಾವು ನಮ್ ನಮ್ ಶಿಕ್ಷಕ ವೃತ್ತಿನ ಏನ್ ಸರ್ ಮಕ್ಕಳಿಗೆ ಕಲ್ಸೋದು, ಅದು ಒಂದು ಉದ್ದೇಶ ನಮಗಿದೆ ರೀ. ಯಾವುದೇ ಮಕ್ಕಳು ಬಂದು ಟೆಂತ್ ಸಲುವಾಗಿ ಎಕ್ಸಾಮ್ ಬರೀತಾರೆ ಮುಂದಿನ ತಿಂಗಳ, ನಮ್ಗೆ ಏನೇ ಡೌಟ್ ಇದ್ರೆ ಮ್ಯಾಥ್ಸ್ ಆಗ್ಬೋದು, ಸೈನ್ಸ್ ಆಗ್ಬೋದು, ಇಂಗ್ಲೀಷ್ ಗ್ರಾಮರ್ ಆಗ್ಬೋದು, ಯಾವುದೇ ಟೈಮ್ ಬಂದು ಕೇಳ್ಕೊಂಡು ಹೋಗ್ಬೋದು. ಅದ್ರ ನಾವು ಹೇಳ್ತಾ ಇದೀವಿ ಮಕ್ಕಳಿಗೆ ಸರ್. ಅದು ಸರ್ ಇಲ್ಲಿ ನಮ್ಮ ಸಿಬ್ಬಂದಿಗಳು ಹೇಗಿದ್ದಾರೆ ಸರ್, ಪ್ರತಿಯೊಬ್ಬರು ಮಕ್ಕಳ ಸಲುವಾಗಿ ಟೊಂಕೊಂಡು ನಿಂತಿದ್ದಾರೆ. ಏನಾದ್ರು ಮಾಡ್ಬೇಕು, ಮಕ್ಕಳು ಉಪಯೋಗ ಮಾಡ್ಬೇಕು ಸರ್, ಮಕ್ಕಳು ಉಪಯೋಗ ಮಾಡ್ಬೇಕು. ಆ ಒಂದು ಎಲ್ಲಾರು ಒಂದು ಒಂದು ಉದ್ದೇಶ ಇದ್ದಾಗ ಮಾತ್ರ ಇಂಥ ಒಂದು ಎಕ್ಸಾಮ್ ಮಾಡೋಕ್ ಸಾಧ್ಯ ಇದೆ ರೀ. ಇದರಿಂದ ಎಲ್ಲಾ ಮಕ್ಕಳು ಸದುಪಯೋಗ ತಕೊಂಡು ತಮ್ಮ ಒಳ್ಳೆ ಭವಿಷ್ಯ ಮಾಡ್ಕೊಳ್ ತಿಳ್ಕೊಂಡು ನಾನು ಈ ಮುಖ ಎಲ್ಲಾ ಮಕ್ಕಳಿಗೆ ಒಂದು ಶುಭ ಹಾರೈಸ್ತಾ ಇದ್ದೀನಿ ಸರ್. ಅದಕ್ಕೆ.